ವಾಯು ಮಾಲಿನ್ಯ ನಿಯಂತ್ರಣ ಪರವಾನಗಿ ಇಲ್ಲದೆ ನಡೆಯುತ್ತಿದೆ ಫ್ಯಾಕ್ಟರಿ. ತಾಲೂಕಿನ ಕಸಾಬಾ ಹೋಬಳಿ ಹಂಚಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಿ ನಾಗೇನಹಳ್ಳಿ ಗ್ರಾಮದಲ್ಲಿರುವ ಕಾರ್ಖಾನೆ ನಗರಕ್ಕೆ ಅಂಟಿಕೊಂಡಿರುವ Vishal natural food factory India fry ಲಿಮಿಟೆಡ್ನಲ್ಲಿ ಕರ್ಮಕಾಂಡ. ಫ್ಯಾಕ್ಟರಿಯ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿನ ರೈತರಿಗೆ, ಸಾರ್ವಜನಿಕರಿಗೆ ದುರ್ವಾಸನೆಯಲ್ಲಿ ಬದುಕುವ ಪರಿಸ್ಥಿತಿ. ವಿಶಾಲ್ ಫುಡ್ ಫ್ಯಾಕ್ಟರಿಯು ನಡೆಸಲು ಯಾವುದೇ ಸರ್ಕಾರಿ ನಿಯಮ ಬೇಕಾಗಿಲ್ವೇ? ಸರ್ಕಾರದ ಸುತ್ತೋಲೆಗಳನ್ನೇ ಗಾಳಿಗೆ ತೂರಿದ ಫ್ಯಾಕ್ಟರಿ ಮಾಲೀಕ. ಇದು ನೂರಾರು ಕಾರ್ಮಿಕರು ಕೆಲಸ ಮಾಡುವ ಫ್ಯಾಕ್ಟರಿಯ ದುಸ್ಥಿತಿ. ವಾಯು ಮಾಲಿನ್ಯ ನಿಯಂತ್ರಣದಿಂದ ಹಲವು ಬಾರಿ ನೋಟಿಸ್, ಕ್ಯಾರೆ ಅನ್ನದ ಮಾಲೀಕ. ಸ್ಥಳೀಯ ಗ್ರಾಮ ಪಂಚಾಯಿತಿ ನೋಟಿಸ್ಗೂ ಕಿಮ್ಮತ್ತು ನೀಡದ ವಿಶಾಲ್ ಫುಡ್ ಫ್ಯಾಕ್ಟರಿ ಮಾಲೀಕ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅನೇಕ ಬಾರಿ ನೋಟಿಸ್ ನೀಡಿದರೂ ಉತ್ತರ ನೀಡದ ವಿಶಾಲ್ ಫುಡ್ ಫ್ಯಾಕ್ಟರಿ ಮಾಲೀಕ. ವಾಯು ಮಾಲಿನ್ಯದ ನಿಯಂತ್ರಣದಿಂದ ಅನೇಕ ಬಾರಿ ನೋಟಿಸ್, ಕ್ಯಾರೆ ಅನ್ನದ ವಿಶಾಲ್ ಫುಡ್ ಫ್ಯಾಕ್ಟರಿ ಮಾಲೀಕ. ವಿಷಯ ತಿಳಿದ ತಕ್ಷಣ ಸ್ಥಳಕ್ಕೆ ತಹಸೀಲ್ದಾರ್ ಮಂಜುನಾಥ್ ಭೇಟಿ ನೀಡಿದ್ದಾರೆ. ಇನ್ನು ತಹಸೀಲ್ದಾರ್ ದಿಢೀರ್ ಭೇಟಿಗೆ ಫ್ಯಾಕ್ಟರಿ HRM Raju ಗಲಿಬಿಲಿಗೊಂಡಿದ್ದಾರೆ. ದಾಖಲೆಗಳು ನಮ್ಮ ಮುಖ್ಯ ಕಚೇರಿಯಲ್ಲಿವೆ ಎಂದು ಉಡಾಫೆ ಉತ್ತರ ನೀಡಿದ HR. Taluk ಕಚೇರಿಗೆ 3 ದಿನಗಳೊಳಗೆ ಕಡತಗಳ ಸಲ್ಲಿಸಲು ಗಡುವು. ದಾಖಲೆಗಳ ಸಂಪೂರ್ಣ ಪರಿಶೀಲನೆ ನಂತರ ಲೋಪ ಕಂಡುಬಂದರೆ ಸೂಕ್ತ ಕ್ರಮ ವಹಿಸುತ್ತೇವೆ ಎಂದ ತಹಸೀಲ್ದಾರ್. ರಾಜ್ಯ ಕಾಲುವೆ ಒತ್ತುವರಿಯಾಗಿರುವುದರ ಬಗ್ಗೆ ಕೂಡ ದೂರು. ಕುಲಂಕುಷವಾಗಿ ಸರ್ವೆ ನಂತರ ಕ್ರಮಕ್ಕೆ ಮುಂದಾಗಲಿದೆ ತಾಲೂಕು ಆಡಳಿತ ಎಂದ ಹೇಳಿದ tahsildar Manjunath. News bureau, Rajamudre news. ಧ್ವನಿ ನಿಮ್ಮದು, ಜಾಲ ನಮ್ಮದು.
ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿಯಲ್ಲಿ ಇರ್ತಕ್ಕಂಥ ವಿಶಾಲ್ ಫುಡ್ ಫ್ಯಾಕ್ಟ್ರಿ ಕುರಿತಾಗಿ ಕೆಲವೊಂದು ದೂರುಗಳು ಕಚೇರಿ ಸ್ವೀಕಾರ ಆಗಿರುತ್ತೆ. ಈ ನಿಟ್ಟಿನಲ್ಲಿ ನಾನು ನಮ್ಮ ಕಂದಾಯ ಇಲಾಖೆ ಸಿಬ್ಬಂದಿಗಳು ಹಾಗೂ ಸರ್ವೆ ಇಲಾಖೆಯ ಅಧಿಕಾರಿಗಳನ್ನು ಕೂಡ ಸ್ಥಳ ತನಿಖೆ ಮಾಡಿದ್ದೀವಿ. ಈಗ ಸಂಬಂಧಪಟ್ಟವರು ಕೂಡ ದಾಖಲೆಗಳನ್ನು ಕೊಡೋದಕ್ಕೆ ಸೂಚನೆ ನೀಡಿದ್ವಿ ಮತ್ತು ನೋಟಿಸನ್ನು ಕೊಟ್ಟು ದಾಖಲೆಗಳನ್ನು ಪಡೆದು ಸೂಕ್ತ ರೀತಿಯಾದ ಕ್ರಮವನ್ನು ಕೈಗೊಳ್ತೀವಿ.
ಸರ್, ಇದು ರಾಜಕಾಲುವೆದು ವಿಶ್ವಾಸ ಇತ್ತಲ್ಲ ಸರ್, ಇದೇನು?
ರಾಜಕಾಲುವೆ ಮುಚ್ಚಿದ್ದಾರೆ ಅಂತೇಳಿ ಹಿಂದೆ ಭೂ ಕಬಳಿಕೆ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿತ್ತು. ಅದರಂತೆ ನಾವು ನೋಟಿಸ್ ಕೊಟ್ಟು ಈಗ ಎವಿಕ್ಷನ್ ಮಾಡಿದ್ದಾರೆ. ಭಾಗಶಃ ಎವಿಕ್ಷನ್ ಅಂತ ಕಾಣಿಸ್ತಿದೆ. ಈಗ ಪೂರ್ತಿ ಇನ್ನೊಂದು ಸಲ ಸರ್ವೆ ಮಾಡಿಸಿ ಅಲ್ಲಿ ಒತ್ತುವರಿ ಇತ್ತಂದರೆ ಅದನ್ನು ಕೂಡ ಒತ್ತುವರಿ ತೆರವು ಮಾಡ್ತೀವಿ.
ಇವರು ಫ್ಯಾಕ್ಟ್ರಿ ಮುಂಭಾಗ ಒಂದು ಪಾರ್ಕಿಂಗ್ ಮಾಡ್ಕೊಂಡಿದ್ದಾರೆ ಸರ್, ಅದು ಸರ್ಕಾರಿ ಜಾಗ.
ಹಾಂ,
ಆ ಕಾಲುವೆ, ಅಲ್ಲೂ ಒಂದು ಕಾಲುವೆ ಇದೆ. ಆ ಕಾಲುವೆಗೆ ಇವರು ಕಲ್ಲುಗಳು ಹಾಕೋಬಿಟ್ಟು ಪೂರ್ತಿ ಅದನ್ನು ಅಕ್ವೈರೇಷನ್ ಮಾಡಿದ್ದಾರೆ. ನೀರು ಹೋಗಲ್ಲ ಅಲ್ಲಿಂದ ಬಂದಿದ್ದು.
ಈಗ ಸರ್ವೇರ್ ಬಂದಿದ್ರೆ ಅದನ್ನು ಕೂಡ ಪರಿಶೀಲನೆ ಮಾಡಿಸಿ ಸರ್ವೆ ಮಾಡಿಸಿ ಒತ್ತುವರಿ ಆಗಿದ್ದರೆ ಖಂಡಿತ ಮಾಡಿ ಅವ್ರಿಗೇನು ಇದು ಮಾಡಬೇಕು, ಕ್ರಮ ವಹಿಸ್ಬೇಕು, ಕ್ರಮ ವಹಿಸ್ತೀವಿ.
ಪೊಲ್ಯೂಷನ್ ಬೋರ್ಡ್ದು ಒಂದು ವರ್ಷ ಆಗುತ್ತೆ ಸರ್, ಇನ್ನೆರಡು ತಿಂಗಳು ಬಂದರೆ. ಇಲ್ಲಿವರೆಗೂ ಅವರು ಅದ್ರದ್ದು ಅಪ್ರೂವಲ್ ತೊಗೊಂಡಿಲ್ಲ.
ಇಲ್ಲ, ಅದನ್ನೇ ದಾಖಲೆ ಸಬ್ಮಿಟ್ ಮಾಡೋಕ್ಕೆ ಹೇಳಿದ್ದೀವಿ. ಸೋಮವಾರ ಮಂಗಳವಾರ ಅವ್ರಿಗೆ ಇವತ್ತಿಂದ 3 ದಿನ ಟೈಮ್ ಕೊಟ್ಟು 3 ದಿನದಲ್ಲಿ ದಾಖಲೆ ಸಲ್ಲಿಸಿದಲ್ಲಿ ಸೂಕ್ತ ಕ್ರಮ ಕೈಗೊಳ್ತೀವಿ.
ವಿಶಾಲ ಆಹಾರ ಕಾರ್ಖಾನೆಯವರು ಅವರಿಗೆ ಈಗಾಗಲೇ ನಾವು ಏನು ವಾಯುಮಾಲಿನ್ಯ ಇಲಾಖೆಯಿಂದ ಅವರು ಪರ್ಮಿಷನ್ ತಗೊಂಡಿದ್ರ ಬಗ್ಗೆ ಅವರಿಗೆ ಪತ್ರದ ಮುಖಾಂತರ ತಿಳಿಸಿದ್ದೀವಿ. ಆದರೂ ಸಹಿತ ಅವರು ಈವರೆಗೂ ಪ್ರತಿಯನ್ನು ಸಲ್ಲಿಸಿರೋದಿಲ್ಲ. ಸಂಬಂಧಪಟ್ಟಂಗೆ 14/7/2025ಕ್ಕೆ ಅವರಿಗೆ ನಾವು ಪತ್ರ ಬರೆದಿದ್ದೀವಿ. ತದನಂತರ ಅದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿಯನ್ನು ಕೊಟ್ಟಿಲ್ಲ ಅನ್ನೋದಕ್ಕೆ ಮತ್ತೆ ರಿಮೈಂಡರಾಗಿ 24/7/2025ರಲ್ಲೂ ಸಹಿತ ಈ ಕಚೇರಿಯಿಂದ ಪತ್ರ ಬರೆದಿದೆ. ಆದರೆ ಇಲ್ಲಿವರೆಗೂ ಅವರು ಸಂಬಂಧಪಟ್ಟ ದಾಖಲೆಯನ್ನು ಒದಗಿಸಿರೋದಿಲ್ಲ. ಇನ್ನು 1 ಆರ್ 2 ಡೇಸು ಅವರು ಈ ಸಲ್ಲಿಸಲಿಲ್ಲ, ಮೇಲಾಧಿಕಾರಿ ಗಮನಕ್ಕೆ ಪತ್ರದ ಮೂಲಕ ತರ್ತೀವಿ.
ಈಗ ನಾವು ನೀವು ಕೊಟ್ಟಿರೋಂಥ ನೋಟಿಸ್ಗೆ ಯಾವುದೇ ರೀತಿ ರಿಪ್ಲೈ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಇಲ್ಲಿಗೆ ಎಷ್ಟು ದಿವಸ ಆಯ್ತು ಸರ್ ಅದು ಲೈಸೆನ್ಸ್ ಅವ್ರದ್ದು ಇದಾಗಿ?
ಅವ್ರ ಲೈಸೆನ್ಸು ಅವ್ರದ್ದು 30/9/2024ಕ್ಕೆ ವಾಯುಮಾಲಿನ್ಯ ಇಲಾಖೆಯಿಂದ ಏನು ಪರವಾನಗಿ ಕೊಟ್ಟಿದ್ರು ಅದು ಮುಕ್ತಾಯ ಆಗುತ್ತೆ. ಅದರಿಂದ ಮುಂದಕ್ಕೆ ಅವರು ಪಡ್ಕೊಂಡಿದ್ದಾರೆ ಇಲ್ಲ ಅನ್ನೋ ಬಗ್ಗೆ ಮಾಹಿತಿನೇ ಕೊಟ್ಟಿಲ್ಲ. ಅದಕ್ಕೆ ಅವರಿಗೆ
ಎಷ್ಟನೇ ತಾರೀಕಿಗೆ ಎಂಡ್ ಆಗಿದೆ ಸರ್ ಅವ್ರು ಕೊಟ್ಟಿರೋಂಥ ಪರ್ಮಿಷನ್?
ದಾಖಲೆಗಳ ಪ್ರಕಾರ 30/9/2024ಕ್ಕೆ ಮುಕ್ತಾಯ ಆಗಿದೆ.